ನಮಸ್ಕಾರ ವೀಕ್ಷಕರೇ, welcome to my channel ಉದ್ಬೂರಿನ ಚರಿತ್ರೆಯ ಪುಟಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಉದ್ಬೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟಿರುವ ಶ್ರೀ ದಂಡಿನ ಮಾರಮ್ಮನ ದೇವಾಲಯದ ರಾಜಗೋಪುರದ ಕಳಶ ಪ್ರತಿಷ್ಠಾಪನೆಯ ಬಗ್ಗೆ ಮತ್ತು ಈ ದಿನದಂದು ನಡೆಯುವ ವಿಶೇಷ ಕಾರ್ಯಕ್ರಮಗಳ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ಈ ಕಳಶ ಪ್ರತಿಷ್ಠಾಪನೆ ಆಗಸ್ಟ್ ತಿಂಗಳಿನ 11 ಮತ್ತು 12ನೇ ತಾರೀಕು ಸೋಮವಾರ ರಾತ್ರಿಯಿಂದ ಮಂಗಳವಾರದವರೆಗೆ ನಡೆಯುತ್ತದೆ. ದೇವಿಗೆ ವಿಶೇಷವಾಗಿ ಎಲ್ಲ ರೀತಿಯ ಹೋಮ ಪೂಜೆಗಳ ಜೊತೆಗೆ ಕಳಶ ಪ್ರತಿಷ್ಠಾಪನೆ ಮಾಡಿ ಗ್ರಾಮದ ಸಮಸ್ತ ಜನರಿಗೂ ದೇವಾಲಯದ ಮುಂಭಾಗದಲ್ಲಿ ಅನ್ನದಾಸೋಹದ ಕಾರ್ಯಕ್ರಮವನ್ನು ಈ ದಿನದಂದು ಏರ್ಪಡಿಸಲಾಗಿದೆ.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತೂಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಲಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ವೀಕ್ಷಕರೇ, ನೂತನವಾಗಿ ನಿರ್ಮಿಸಿರುವ ಶ್ರೀ ದಂಡಿನ ಮಾರಮ್ಮನ ದೇವಾಲಯದ ರಾಜಗೋಪುರದ ಕಳಶ ಪ್ರತಿಷ್ಠಾಪನೆಯ ಅಂಗವಾಗಿ ದೇವಾಲಯದ ತುಂಬೆಲ್ಲ ರಂಗವಲ್ಲಿಗಳಿಂದ ದೇವಾಲಯವನ್ನು ಅಲಂಕಾರ ಮಾಡಲಾಗಿದೆ. ಇದರ ಜೊತೆ ವಿವಿಧ ಪುಷ್ಪಗಳಿಂದ ದೇವಾಲಯಕ್ಕೆ ತೋರಣ ಇನ್ನಿತರ ವಿಶೇಷ ಅಲಂಕಾರಗಳನ್ನು ಮಾಡುವುದರ ಜೊತೆಗೆ ಈ ಒಂದು 2 ದಿನಗಳು ಉದ್ಬೂರು ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವದಂತಹ ಮೆರುಗನ್ನು ತಂದಿದೆ. ವೀಕ್ಷಕರೇ, ಸೋಮವಾರ ಸಂಜೆ ದೇವಾಲಯದಲ್ಲಿ ಪ್ರಸಾದಕ್ಕಾಗಿ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಯಿತು.
ಅಡುಗೆ ಮಾಡಲು ಬೇಕಾದ ಸಾಮಗ್ರಿಗಳ ಜೊತೆಗೆ ಶ್ರೀ ದಂಡಿನ ಮಾರಮ್ಮನ ದೇವಾಲಯದ ಒಕ್ಕಲಿನವರು ಹಾಗೂ ದೇವಾಲಯದ ಸಮೀಪದ ಮನೆಯವರು ಕೂಡ ದೇವಿಯ ಪ್ರಸಾದಕ್ಕೆ ಬೇಕಾದ ಸಿದ್ಧತೆಯ ಜೊತೆಗೆ ತರಕಾರಿಗಳನ್ನು ಈ ಒಂದು ರಾತ್ರಿಯ ಸಮಯದಲ್ಲಿ ಕತ್ತರಿಸಲಾಯಿತು.
ವಿದ್ಯೇಶ್ವರಿ ರಾಜರಾಜೇಶ್ವರಿ ಶ್ರೀಚಕ್ರರಾಜ ಸಿಂಹಾಸನೇಶ್ವರಿ ಶ್ರೀಲಲಿತಾಂಬಿಕೆಯೇ.
ವಿಶೇಷವಾಗಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ದೇವಿಗೆ ಪಾಯಸದಂತಹ ಸಿಹಿ ಪದಾರ್ಥದ ನೈವೇದ್ಯವನ್ನ ಮಾಡಲಾಯಿತು. ಸಂಪೂರ್ಣ ರಾತ್ರಿ ಗ್ರಾಮಸ್ಥರು ವಿಶೇಷವಾಗಿ ದೇವಾಲಯಕ್ಕೆ ಆಗಮಿಸುವ ಭಕ್ತರಿಗಾಗಿ ನೈವೇದ್ಯ ಪ್ರಸಾದವನ್ನ ಸಿದ್ಧಪಡಿಸಲಾಯಿತು. ವೀಕ್ಷಕರೇ, ಇದೇ ಸೋಮವಾರದ ರಾತ್ರಿ ದಂಡಿನ ಮಾರಮ್ಮನ ಸಹೋದರಿಯಾದಂತಹ ಚೌಡೇಶ್ವರಿ ದೇವಾಲಯದಲ್ಲೂ ಕೂಡ ಹೋಮ ಪೂಜೆ ಪುನಸ್ಕಾರಗಳು ಮುಗಿದ ಬಳಿಕ ಶ್ರೀ ದಂಡಿನ ಮಾರಮ್ಮನ ದೇವಾಲಯದಲ್ಲಿ ಹೋಮ ಪೂಜೆ ಪ್ರಾರಂಭವಾಯಿತು. ಈ ಪೂಜೆ ಸಂಪೂರ್ಣವಾದ ಬಳಿಕ ಗೋಪುರಕ್ಕೆ ಇರಿಸುವಂತಹ ಕಳಶಗಳಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಯಿತು. ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶ ಪ್ರತಿಷ್ಠಾಪನೆಯ ಬಳಿಕ ಉತ್ಸವದ ಮೂರ್ತಿಗಳಿಗೆ ವಿಶೇಷ ಅಲಂಕಾರವನ್ನು ಮಾಡಿ ಉತ್ಸವವನ್ನು ಕೆರೆಯಿಂದ ದೇವಾಲಯದತ್ತ ತರಲಾಯಿತು.
காஞ்சி காமேஸ்வரி ஸ்ரீ சக்கரராஜ சிம்ஹாசனேஸ்வரி ஸ்ரீலலிதாம்பிகே. உழன்று திரிந்த என்னை உத்தமனாக்கி வைத்தாய், உழன்று திரிந்த என்னை உத்தமனாக்கி வைத்தாய். உயரிய பெரியோருடல் ஒன்றிட கூட்டி வைத்தாய். நிழல் என தொடர்ந்த முன்னூல் கொடுமையை நீங்கச் செய்தாய். நித்திய கல்யாணி பவானி பத்மேஸ்வரி, நித்திய கல்யாணி பவானி பத்மேஸ்வரி.
ಶ್ರೀ ದಂಡಿನ ಮಾರಮ್ಮನ ದೇವಾಲಯದ ರಾಜಗೋಪುರಕ್ಕೆ ಪಂಚಕಳಶಗಳನ್ನು ಪ್ರತಿಷ್ಠಾಪನೆ ಮಾಡಿದ ಬಳಿಕ ಗ್ರಾಮದ ಚಿಕ್ಕ ಮಕ್ಕಳ ಕೈಯಿಂದ ದೇವಿಗೆ ದೇವರ ನೀರನ್ನು ತರಲಾಯಿತು.
தும்ப புடத்திலிட்டு
ಈ ಉತ್ಸವವನ್ನು ಮೊದಲಿಗೆ ಗ್ರಾಮದ ಮುಖ್ಯ ಬೀದಿಗಳಿಂದ ಪ್ರಾರಂಭ ಮಾಡಲಾಯಿತು. ಮೊದಲಿಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡ ಬಳಿಕ ಉತ್ಸವಕ್ಕೆ ಬೇಕಾದ ಎಲ್ಲ ಸತ್ತಿಗೆ, ಪೂಜಾ ಸಾಮಗ್ರಿಗಳನ್ನು ಹೊತ್ತು ದೇವಾಲಯದ ಸಮೀಪದಲ್ಲಿ ಕಂಡುಬರುವಂತಹ ಕೆರೆಯ ಬಳಿ ತೆರಳಲಾಯಿತು. ಕೆರೆಯ ಸಮೀಪದಲ್ಲಿ ಬರುವಂತಹ ಶ್ರೀ ಮಹದೇಶ್ವರ ದೇವಾಲಯದಲ್ಲಿ ಪಂಚಭೂತಗಳ ಸಾಕ್ಷಿಯಾಗಿ ಗಂಗೆ ಪೂಜೆಯನ್ನು ನೆರವೇರಿಸಲಾಯಿತು.
ಊರಿನ ನಾರಿಯರೆಲ್ಲ ಪೂಜೆಗೆ ಬನ್ನೀರೇ.
ಆರತಿ ಗಂಗಮ್ಮಂಗೆ, ಆರತಿ ಗೌರಮ್ಮಂಗೆ, ಹೊಂಬಾಳೆ ಕಳಸನೆಲ್ಲ ಹೊತ್ತು ತನ್ನಿರೇ. ಸೋ ಎನ್ನಿರೇ, ಸೋ ಎನ್ನಿರೇ, ಸೋಬಾನ ಎನ್ನಿರೇ, ಸೋಬಾನ ಎನ್ನಿರೇ, ಸುವಿ ಎನ್ನಿರೇ, ಸುವಿ ಎನ್ನಿರೇ, ಸುವಾಲಿ ಎನ್ನಿರೇ, ಸುವಾಲಿ ಎನ್ನಿರೇ. ಆರತಿ ಅಣ್ಣಮ್ಮಂಗೆ, ಆರತಿ ಮಾರಮ್ಮಂಗೆ, ಊರಿನ ನಾರಿಯರೆಲ್ಲ ಪೂಜೆಗೆ ಬನ್ನಿರೇ.
ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ,
ಓ ತಾಯಿ ಚಾಮುಂಡಿ ಅಡ ಬಿದ್ದೆವಮ್ಮ,
ಆ ತಾಯಿ ಕೊಂತಮ್ಮ ಎಡೆ ತಂದೆವಮ್ಮ,
ಆ ತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು, ಕಣಗಿಲೆ ಹೂಬತ್ತಿ ಹಣ್ಣುಕಾಯಿ ತಂದು, ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು, ಕಣಗಿಲೆ ಹೂಬತ್ತಿ ಹಣ್ಣುಕಾಯಿ ತಂದು,
ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದೆಲೆ ಎಡೆ ಹಾಕಿರೋ,
ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದೆಲೆ ಎಡೆ ಹಾಕಿರೋ.
ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ,
ಓ ತಾಯಿ ಚಾಮುಂಡಿ ಅಡ ಬಿದ್ದೆವಮ್ಮ.
ವೀಕ್ಷಕರೇ, ಈ ಒಂದು ಮಹದೇಶ್ವರನ ದೇವಾಲಯದಲ್ಲಿ ಗಂಗಾ ಪೂಜೆಯ ಬಳಿಕ ಉತ್ಸವವನ್ನು ಈ ಒಂದು ದೇವಾಲಯದಿಂದ ಪ್ರಾರಂಭ ಮಾಡಲಾಗುತ್ತದೆ. ದೇವಿಯ ಕಳಶಕ್ಕೆ ವಿಶೇಷ ಅಲಂಕಾರವನ್ನು ಮಾಡಿ ದೇವರ ಬಿಂದಿಗೆಯನ್ನು ಮಹದೇಶ್ವರನ ದೇವಾಲಯದಿಂದ ಶ್ರೀ ದಂಡಿನ ಮಾರಮ್ಮನ ದೇವಾಲಯಕ್ಕೆ ಕೊಂಡೊಯ್ಯಲಾಯಿತು. ಈ ಸಮಯದಲ್ಲಿ ಉತ್ಸವದ ಜೊತೆ ವಿಶೇಷವಾಗಿ ವೀರಗಾಸೆ ಇನ್ನಿತರ ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ನೆರವೇರಿಸಲಾಯಿತು.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂಲೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂಲೇರಿ ಮ್ಯಾಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವಿ, ಅಂದಾದ ಚಂದಾದ ಮಾಯ್ಕಾರ ಮಾದೇವಿ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.
ಏಳು ಮಲೆಯಲ್ಲಿ ಏನಯ್ಯ ಕೆಂದುಳು, ಏಳು ಮಲೆಯಲ್ಲಿ ಏನಯ್ಯ ಕೆಂದುಳು, ನವಿಲಾರಿ ನವಿಲ ಮರಿಯಾರಿ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ನವಿಲಾರಿ ನವಿಲ ಮರಿಯಾರಿ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ನವಿಲಾರಿ ನವಿಲ ಮರಿಯಾರಿ ಮಾದೇವ್ಗೆ ಔತಣ ಮಾಡಿ ಗಿರಿಗೆ ಹೊರಟಾರು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಔತಣ ಮಾಡಿ ಗಿರಿಗೆ ಹೊರಟಾರು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೂರ್ಯೇರಿ ಮ್ಯಾಲೆ.
ಮಲ್ಲಿಗೆ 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 ಮಲ್ಲಿಗೆ.
ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲ್ ಹೊತ್ತಿಗೆ, ಮಲ್ಲೆ ಹೂವಿನ ಮಂಚ ಮರುಗಾದ ಮೇಲ್ ಹೊತ್ತಿಗೆ, ತಾವರೆ ಹೂವ ತಲೆದಿಂಬು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
சௌக்கியமா கண்ணே சௌக்கியமா, சௌக்கியமா கண்ணே சௌக்கியமா, சௌக்கியமா, சௌக்கியமா கண்ணே சௌக்கியமா, சௌக்கியமா கண்ணே சௌக்கியமா, சௌக்கியமா சௌக்கியமா. தனதோம் ததீம் ததோம் ததீம் தன தனதோம் தனதோம் திருதிருதிரு தன தனதோம் தனதோம் தகுதிகு தன தனதோம் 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 தோம் ததீம் தீம் ததோம் தோம் ததீம் என விழிகளில் நடனமிட்டாய். பின்பு இதயத்தில் இறங்கி விட்டாய். மெல்ல மெல்ல என் உயிரை பறித்து கொண்டாய். மனதை தழுவும் ஒரு அம்பானாய், மனதை தழுவும் ஒரு அம்பானாய். பருவம் கொத்தி விட்டு பறவையானாய், பருவம் கொத்தி விட்டு பறவையானாய். ஜணுததீம் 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 சலங்கையும் ஏங்குதே, அது கிடக்கட்டும் நீ சௌக்கியமா கண்ணே சௌக்கியமா, சௌக்கியமா கண்ணே சௌக்கியமா சௌக்கியமா. சூரியன் வந்து வாவெனும் போது, சூரியன் வந்து வாவெனும் போது, சூரியன் வந்து வாவெனும் போது, என்ன செய்யும் பனியின் துளி, என்ன செய்யும் பனியின் துளி. கோடி கையிலனை கொள்ளையிடு, கோடி கையிலனை அள்ளியடு, கோடி கையிலனை கொள்ளையிடு, கோடி கையிலனை அள்ளியடு. அன்பு நாதனே அணிந்த மோதிரம் வளையலாகவே துருமென இழைத்தேன். அந்த மோதிரம் ஒட்டியானமாயாக முன்னமே அன்பே அழைத்தேன். என் காற்றில் சுவாசமில்லை, என் காற்றில் சுவாசமில்லை, என் காற்றில் சுவாசமில்லை, என் காற்றில் சுவாசமில்லை. அது கிடக்கட்டும் விடு உனக்கென ஆச்சு. சௌக்கியமா கண்ணே சௌக்கியமா, சௌக்கியமா கண்ணே சௌக்கியமா. தனதோம் ததீம் ததோம் ததீம் தன தனதோம் தனதோம் தன தனதோம் தனதோம் தகுதிகு தன தனதோம் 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 தோம் ததீம் தீம் ததோம் தோம் ததீம் என விழிகளில் நடனமிட்டாய், பின்பு இதயத்தில் இறங்கி விட்டாய், மெல்ல மெல்ல என் உயிரை பறித்து கொண்டாய். மனதை தழுவும் ஒரு அம்பானாய், மனதை தழுவும் ஒரு அம்பானாய், பருவம் கொத்தி விட்டு பறவையானாய், பருவம் கொத்தி விட்டு பறவையானாய். ஜணுததீம் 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 சலங்கையும் ஏங்குதே, அது கிடக்கட்டும் நீ சௌக்கியமா கண்ணே சௌக்கியமா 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 சௌக்கியமா.